ಒಂದಿಷ್ಟು ಕ್ಯೂರಿಯಾಸಿಟಿ ಇತ್ತು ಸಿನಿಮಾ ಬಗ್ಗೆ. ಈಗ ಸಕ್ಸಸ್ ನ ಸಂಭ್ರಮನ ಇಡೀ ಟೀಮ್ ಸೆಲೆಬ್ರೇಟ್ ಮಾಡ್ತಾ ಇದ್ರೆ, First ಆ ಖುಷಿ ಮತ್ತೆ ಸಂಭ್ರಮ ಹೇಗಿದೆ?
Yes sir. ಮೊದಲನೇದಾಗಿ ಎಲ್ಲ ಕರ್ನಾಟಕದ ಜನತೆಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ಒಂದು ಸಂದರ್ಭದಲ್ಲಿ. ಯಾಕಂದರೆ ನಾವು ಕೌಟುಂಬಿಕ ಚಿತ್ರ ಅಂತ ಅಂದ್ಕೊಂಡು ಒಂದು ಕತೆ ಏನು ರೆಡಿ ಮಾಡಿದ್ವು, ಸೊ ಕತೆ ಮಾಡೋದು ಒಂದು ಕಡೆ, ಅದನ್ನು ಎಕ್ಸಿಕ್ಯೂಷನ್ ಪಾರ್ಟ್ ಇನ್ನೊಂದು ಕಡೆ. So that is where usually we fail, but execute ತುಂಬ ಚೆನ್ನಾಗಿ ಆಗಿದೆ ಅಂತ ಜನಗಳು ಏನು ಪ್ರಸ್ತಾಪ ಮಾಡ್ತಾ ಇದ್ದಾರೆ ಸಿನಿಮಾ ವೀಕ್ಷಣೆ ಮಾಡಿದ ನಂತರ. ಸೊ ತುಂಬ ಖುಷಿ ತಂದ್ಕೊಟ್ಟಿದೆ ನಮಗೆ. ಯಾಕಂದರೆ ಅಲ್ಟಿಮೇಟ್ಲಿ ನಮ್ಮ ಜಡ್ಜಸ್, ಆಡಿಯನ್ಸಸ್ ಅವರಿಗೋಸ್ಕರ ಸಿನಿಮಾ ಮಾಡ್ತೀವಿ. ಎಷ್ಟೋ ಸಲ ನಮ್ಮ ಸಿನಿಮಾ ನಮ್ಗೆ ಚೆನ್ನಾಗಿದೆ ಅಂತಲೇ ಅನಿಸುತ್ತೆ, ಬಟ್ ಎಲ್ಲಿವರೆಗೂ ಅವರ ಒಂದು ಪ್ರತಿಕ್ರಿಯೆ ಬರೋದಿಲ್ಲ. ಸೊ ಅಲ್ಲಿವರೆಗೂ ನಾವು ಒಂದು ಸ್ವಲ್ಪ ಎದೆಲಿ ಡವ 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 ಅಂತ ಇತ್ತು. ಬಟ್ ಎಸ್, ತುಂಬ ಚೆನ್ನಾಗಿ ತಗೊಳ್ತಾ ಇದ್ದಾರೆ, ಸ್ವೀಕಾರ ಮಾಡ್ತಾ ಇದ್ದಾರೆ ಜನಗಳು. ಸೊ ಇದೇ ರೀತಿ ಮುಂದುವರಿಸಬೇಕು ಅಂತ ಕೇಳ್ಕೊತೀನಿ.
ಓಕೆ, ಫಸ್ಟ್ ಪ್ರೀಮಿಯರ್ ಶೋನ ಪಾಲಿಟಿಷಿಯನ್ಸ್ ಎಲ್ಲ ನೋಡಿದ್ರು, ಸೊ ಅಪ್ರಿಸಿಯೇಟ್ ಮಾಡಿದ್ರು. ಸೊ ನಿಮ್ಗೆ ಇಲ್ಲಿ ತನಕ ಸಿಕ್ಕಿರೋಂಥ ಬೆಸ್ಟ್ ರಿವ್ಯೂ ಏನು ನಿಖಿಲ್ ಅವರಿಗೆ, ಯಾವ್ದು ಮೆಮೊರೇಬಲ್ ಅಂತ ಏನಾದ್ರು?
ಎಸ್, ನಮ್ಮ ತಂದೆಯವರು ಪ್ರೀಮಿಯರ್ ಏನು ಅರೇಂಜ್ ಮಾಡಿದ್ರು, ಮೂರು ಪಕ್ಷದಿಂದ ಎಲ್ಲ ಹಿರಿಯ ಶಾಸಕರುಗಳು, ಮುಖಂಡರುಗಳು ಏನು ಬಂದು ಆಶೀರ್ವಾದ ಮಾಡೋದ್ರ ಅವತ್ತು it was a really happy moment. ಯಾಕೆಂದರೆ ಪಾಲಿಟಿಕ್ಸ್ನ ಸೈಡ್ಗಿಟ್ಟು ಚಿತ್ರನ ಚಿತ್ರ ಆಗಿ ವೀಕ್ಷಣೆ ಮಾಡೋಕ್ಕೆ ಏನು ಬಂದಿದ್ರು. So it was a very happy moment. So ಹಾಗಾಗಿ ನಾನು ಹಲವಾರು ಬಾರಿ ಪ್ರಸ್ತಾಪ ಮಾಡಿದ್ದೀನಿ ಜನರಲ್ ಆಗಿ, ಪ್ಲೀಸ್ don't politicise politicise ಮಾಡಬೇಡಿ ಒಂದು ಸಿನಿಮಾನ ಅಂತ. ಸೊ ಎಸ್, ತುಂಬ ತುಂಬ ಒಳ್ಳೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಬಂದವರು ಎಲ್ಲ. ಸೊ ಎಸ್ಪೆಷಲಿ ಮಾಧ್ಯಮದವರು ಕೂಡ, ತಾವುಗಳು ತುಂಬ ಒಳ್ಳೆ ಪ್ರತಿಕ್ರಿಯೆ ಕೊಟ್ಟಿದ್ದೀರಾ ನಾನು ಕೇಳಿದಾಗ. ಆ್ಯಂಡ್ ಎಸ್, ನನ್ನ ಕಡೆಯಿಂದ ಏನಾದರೂ ಸಣ್ಣ ಪುಟ್ಟ ಲೋಪದೋಷಗಳಿದ್ರು ಕ್ಷಮಿಸಬೇಕು, ನೆಕ್ಸ್ಟ್ ತಿದ್ಕೋತೀನಿ.
ಜಾಗ್ವಾರ್ ಸಿನಿಮಾದಿಂದ ಈ ಸಿನಿಮಾಗೆ ನಿಮ್ಮ ಅಭಿನಯ ಆಗಿರ್ಬೋದು ಎಲ್ಲವೂ ಕೂಡ ಇಂಪ್ರೂವ್ ಆಗಿದೆ ಅಂತ ಮೊನ್ನೆ ತಂದೆಯವರು ಕೂಡ ಹೇಳಿದ್ರು. ಹಾಗೆ ಸಾಕಷ್ಟು ಜನ ಸಿನಿಮಾ ನೋಡಿದವರು ಕೂಡ ಹೇಳ್ತಾ ಇದ್ದಾರೆ. ಸೊ ಆ ಒಂದು ಇಂಪ್ರೂವ್ಮೆಂಟ್ ಬಗ್ಗೆ ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ. ಹಾಗೆ ತಂದೆಯವರು ಹೇಳ್ತಾ ಇದ್ರು, ನನ್ನ ಆಸೆನ ನಾನು ಅನ್ಕೊಂಡಿದ್ದೆ, ಬಟ್ ನನ್ನ ಮಗ ನನ್ನ ಆಸೆನ ಈಡೇರಿಸಿದ್ದಾನೆ ಅಂತ ಹೇಳುವಂಥದ್ದು. ಆ ಒಂದು ಖುಷಿ ಸಂದರ್ಭ ಹೇಗಿತ್ತು?
ಎಸ್, ಜಾಗ್ವರಲ್ಲಿ ಎಲ್ಲೋ ಒಂದು ಕಡೆ ತುಂಬ ರಾ ಆಗಿದ್ದೆ. ಸಿನಿಮಾ ಏನು ಅಂತ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿರಲಿಲ್ಲ ನಾನು. ಬಟ್ ಎಸ್, ಒಂದು ಛಲ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದೀನಿ. ಏನೋ ಒಂದು ಮಾಡಬೇಕು, ಸಾಧನೆ ಮಾಡಬೇಕು, ನನ್ನ ವ್ಯಕ್ತಿತ್ವನ ನಾನು ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋ ಒಂದು ರೀಸನ್ಗೋಸ್ಕರ ನಾನು ಇವತ್ತು ಚಿತ್ರರಂಗದಲ್ಲಿ ಉಳ್ಕೊಂಡಿದ್ದೀನಿ. ಈಗ ಇನ್ನೂ ಹೆಜ್ಜೆ ಇಡ್ತಾ ಇದ್ದೀನಿ. ಬಹುಶಃ ಇದು ನನ್ನ ಮೊದಲನೇ ಚಿತ್ರ ಅಂದರೆ ತಪ್ಪಲಾಗ ತಪ್ಪಾಗ್ಲಿಕ್ಕಿಲ್ವನೋ. That is how I take this cinema as. So yes, ನಮ್ಮ ಹರ್ಷ ಸರ್ ಮಗು ಥರ ನೋಡ್ಕೊಂಡಿದ್ದಾರೆ ನನ್ನ. So all credit should go to Harsha sir ನನ್ನ ನಟನೆಯ ವಿಚಾರದಲ್ಲಿ. ಆ್ಯಂಡ್ ನಮ್ಮ ರಾಮ್ ಲಕ್ಷ್ಮಣ್ ಮಾಸ್ಟ್ರಿಗೆ ಹ್ಯಾಟ್ಸ್ ಆಫ್. ನಿಜವಾಗ್ಲೂ ಆ ಒಂದು ಕಂಪೋಸಿಷನ್ ಏನು ಕೊಟ್ಟರು, ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಯಾಕಂದರೆ ತುಂಬ ಸುಲಭವಾಗಿತ್ತು ನನಗೆ ಈ ಒಂದು ಫೈಟ್. ಯಾಕಂದರೆ ಕುರುಕ್ಷೇತ್ರನಲ್ಲಿ ನಾನು ಪಟ್ಟಂಥ ಕಷ್ಟ actually twenty eight days fight ಮಾಡಿದ್ದೆ, ಅದು three to four weeks train ಆಗಿದ್ದೆ ಅದಕ್ಕೋಸ್ಕರ. ಸೊ ಅಲ್ಲಿ ಎಫರ್ಟ್ಸ್ ಜಾಸ್ತಿ ಇತ್ತು. ಬಟ್ ಇಲ್ಲಿ ತುಂಬ ಸ್ಟೈಲಿಶ್ ಆಗಿ ಒಂದೊಂದು ಸ ಒಂದೊಂದು ಫೈಟು ಒಂದೊಂದು ಕಾನ್ಸೆಪ್ಟ್ ಮೇಲೆ ಹೋಗಿದ್ದಾರೆ. ಸೊ ಹಾಗಾಗಿ ರಾಮ್ ಲಕ್ಷ್ಮಣ್ ಮಾಸ್ಟರ್ ಅವರ ಅಸಿಸ್ಟೆಂಟ್ಸ್ಗೂ ಕೂಡ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರ ಒಂದು ಬಾಡಿ ಲ್ಯಾಂಗ್ವೇಜ್ ನೋಡಿ ತುಂಬ ಕಲ್ತಿದ್ದೀನಿ ನಾನು. ಎಸ್
ಓಕೆ, ಸದ್ಯಕ್ಕೆ ಆ, ಒಂದಿಷ್ಟು ಕತೆಗಳು ಕೂಡ ಅಪ್ರೋಚ್ ಆಗ್ತಾ ಇರ್ತಕ್ಕಂಥದ್ದು, ಜೊತೆಗೆ ಪೊಲಿಟಿಕಲ್ ವಿಚಾರಗಳು ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು.
ಎಸ್ ಸರ್.
ಸೊ ಸದ್ಯಕ್ಕೆ ನಿಖಿಲ್ ಅವ್ರು ನೆಕ್ಸ್ಟ್ ಯಾವ್ದ್ರಲ್ಲಿ ಬ್ಯುಸಿ ಆಗ್ತಾರೆ ಮತ್ತೆ ನೆಕ್ಸ್ಟ್ ಯಾವ ತರದ ಕತೆನ ಚೂಸ್ ಮಾಡುವಂತ ಪ್ಲಾನ್ ಅಲ್ಲಿ ಇದ್ದಾರೆ?
ಇಲ್ಲ, ಸಿನಿಮಾ ಅನ್ನೋದು ನನ್ನ ಪ್ಯಾಷನ್ನು. ನನ್ನ ಕೊನೆ ಉಸಿರೋವರೆಗೂ ಬಿಡೋದಿಲ್ಲ ಇದನ್ನು. ಆ್ಯಂಡ್ ಎಸ್, ಕಥೆಯ ವಿಚಾರದಲ್ಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, cinema making itself is a beautiful process. ಪ್ರತಿಯೊಂದು ಹಂತದಲ್ಲೂ ನಾನು ಇನ್ವಾಲ್ವ್ ಆಗ್ಲಿಕ್ಕೆ ಇಷ್ಟಪಡ್ತೀನಿ. ಜಸ್ಟ್ ಏನೋ ಒಂದು ಯಾವುದೋ ಒಂದು ಕತೆ ಆಗಿದೆ, ಯಾವುದೋ ಒಂದು ಪ್ರೊಡಕ್ಷನ್ ಸೈನ್ ಆಗಿಬಿಟ್ಟಿದೆ, ಬಂದು ಏನೋ ಒಂದು ಸಿನಿಮಾ ಮುಗಿಸ್ಕೊಂಡು ಹೋಗಬೇಕು ಅಂತ ನಾನು ಸಿನಿಮಾ ಇಂಡಸ್ಟ್ರಿಲಿ ಇಲ್ಲ. ಸೊ ಕತೆ ವಿಚಾರದಲ್ಲಿ ತುಂಬ ಗಮನ ಕೊಡ್ತೀನಿ. ಆ್ಯಂಡ್ ಎಸ್, ಈ ಒಂದು ಸಕ್ಸಸ್ ನಂತರ ಖಂಡಿತವಾಗ್ಲೂ ಎಲ್ಲೋ ಒಂದು ಪ್ರೆಷರ್ ಫೀಲ್ ಆಗ್ತಾ ಇದೆ ಒಳಗಡೆ. ನೆಕ್ಸ್ಟು ಯಾವ ರೀತಿ ಕತೆ ಆಯ್ಕೆ ಮಾಡಬೇಕು ಅನ್ನೋದು ನಮ್ಮ ಒಂದು ಟೀಮ್ ಏನಿದ್ದಾರೆ, ನನ್ನ ಸುತ್ತಮುತ್ತ ಇರುವಂಥ ಟೀಮು, ಇನ್ನೂ ಕೂತು ಚರ್ಚೆ ಮಾಡ್ತಾ ಇದ್ದೀವಿ. ಇನ್ನೂ ಒಂದು ಲೈನ್ ಬರೋಕ್ಕೂ ಬಹುಶಃ ಇನ್ನೊಂದು ತಿಂಗಳು ಎರಡು ತಿಂಗಳು ಆಗ್ಬೋದು ತಲೆನಲ್ಲಿ ಸ್ಟ್ರೈಕ್ ಆಗೋಕ್ಕೆ. ಈಗ ಆಲ್ರೆಡಿ ಡಿಸ್ಕಷನ್ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಎಸ್, ಇವತ್ತು ರಾಜಕಾರಣದ ವಿಷಯ ಮಾತಾಡೋದಾದರೆ ಇವತ್ತು ಚುನಾವಣೆ ಹತ್ರ ಬಂದಿದೆ, ಲೋಕಸಭಾ ಎಲೆಕ್ಷನ್ಸ್ ಬರ್ತಾ ಇದೆ. ಸೊ ಬಹುಶಃ ಪ್ರೀಪೋನ್ ಆಗೋ ಸಾಧ್ಯತೆಗಳು ತುಂಬ ಇದೆ. ಎಸ್, ನನಗೆ ನಂದಾದಂಥ ಒಂದು ಜವಾಬ್ದಾರಿ ಇದೆ. ನನ್ನ ಪಕ್ಷದ ಭವಿಷ್ಯದ ವಿಚಾರವಾಗಿ ನಾನು ತುಂಬ ಯೋಚನೆ ಮಾಡಿದ್ದೀನಿ. ನಾನು ಹಿಂದಿನಿಂದನೂ ಇವತ್ತಿನವರೆಗೂ ಮುಂದೆನೂ ಅಷ್ಟೇ ನನ್ನ ಪಕ್ಷದ ಕಾರ್ಯಕರ್ತನಾಗಿ ದುಡಿಮೆ ಮಾಡ್ತೀನಿ. ಸೊ ಹಾಗಾಗಿ ಬಹುಶಃ ಇನ್ನು ಸಿನಿಮಾ ಮಾಡೋದು ಇನ್ನೊಂದು ಮೂರು ನಾಲ್ಕು ತಿಂಗಳುಗಳ ಕಾಲ ಬಹುಶಃ ಮಾಡೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಕತೆ ಕೂಡ ರೆಡಿ ಆಗಬೇಕಾಗಿದೆ. ಸೊ ಎಸ್,
ದೊಡ್ಡವರು ಸಿನಿಮಾ ನೋಡ್ಬಿಟ್ಟು ಏನಾದ್ರು ದೊಡ್ಡಗೌಡರು
ಮೊನ್ನೆ ನೋಡಿದ್ರು, ಅಜ್ಜಿ ಬಂದಿದ್ರು, ತಾತ ಬಂದಿದ್ರು, ತುಂಬ ಖುಷಿಪಟ್ಟರು, ಕಣ್ಣೀರು ಹಾಕಿದ್ರು. ಇನ್ಫ್ಯಾಕ್ಟ್ ಕ್ಲೈಮ್ಯಾಕ್ಸ್ ಸೀನ್ ಆದ ನಂತರ ಥಿಯೇಟ್ರಿಂದ ಆಚೆ ಹೋದಾಗ ತಾತ ಜಾಸ್ತಿ ಮಾತಾಡ್ತಾ ಇರಲಿಲ್ಲ, ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಮಾತಾಡಿಲ್ಲ ಗಾಡೀಲಿ ಕೂತಿದ್ದಾಗ್ಲೂ. ಅಂದರೆ ಎಲ್ಲೋ ಒಂದು ಕಡೆ ಅವ್ರಿಗೆ ಫೀಲ್ ಆಗಿತ್ತು ಸಿನಿಮಾ. ಯೂಶಲಿ ನಮ್ಗೆ ಆಗುತ್ತೆ ಅದು, ಒಂದು ಸಿನಿಮಾ ನೋಡಿ ಆಚೆ ಹೋಗ್ಬೇಕಾದ್ರೆ ಕಾಮಿಡಿ ಇರ್ಬೋದು, ಎಮೋಷನ್ಸ್ ಇರ್ಬೋದು, ಭಾವುಕರಾಗ್ತೀವಿ ಯೂಶಲಿ. ಸೊ ತಾತ ಅವರು ಮನಸ್ಸಿಗೆ ತುಂಬ ನಾಟಿತ್ತು cinema. So I am very happy. ಯಾಕಂದರೆ ಜಾಗ್ವಾರು ಎಲ್ಲೋ ಒಂದು ಕಡೆ ನೇಟಿವಿಟಿ ಮಿಸ್ ಮಾಡ್ಕೊಂಡವ ಅಂತ ಎಷ್ಟೋ ಸಲ ಅನ್ನಿಸ್ತು ನನಗೆ. But that is my bed best debut, to be honest. ಅಂಥ ಡೆಬ್ಯೂ ಸಿಕ್ಲಿಕ್ಕೆ ನಾನು ಪುಣ್ಯ ಮಾಡಿದ್ದೆ ನಿಜವಾಗ್ಲೂ. ಅದರಲ್ಲೂ ವಿಶೇಷವಾಗಿ ನನ್ನ ತಂದೆಯವರು ನನಗೆ ಕೊಟ್ಟಂಥ ಸಮಯ ಇತ್ತಲ್ಲ ಜಾಗ್ವಾರ್ ಒಂದು ಚಿತ್ರೀಕರಣದ ವೇಳೆ, that is something which my father gave me a gift, ಅವರ ಒಂದು ಟೈಮು. ಸೊ ಹಾಗಾಗಿ ಎಸ್, ಜಾಗ್ವಾರು ಕೂಡ ತುಂಬ ಚೆನ್ನಾಗಿತ್ತು, ನನ್ನ ಮನಸ್ಸಿಗೆ ಯಾವತ್ತೂ ಹತ್ತಿರವಾಗಿ ಉಳಿಯುತ್ತೆ ಒಂದು ಸಿನಿಮಾ. ಬಟ್ ಈ ಒಂದು ಸಿನಿಮಾ ವಿಶೇಷವಾಗಿ ನಮ್ಮ ತಂದೆಯವರು ಏನು ಚಂದ್ರಚಕೋರಿ, ಸೂರ್ಯವಂಶ ಅಂತ ಒಂದು ಸಿನಿಮಾಗಳೇನು ಕೊಟ್ಟಿದ್ರು, ಸೊ ಅದೇ ಒಂದು ಲೈನ್ನ ಇಟ್ಕೊಂಡು, ಅಂದರೆ ಸಮಥಿಂಗ್ ಆನ್ that sort ಈ ಒಂದು ಕತೆ ಹುಟ್ಟಿದ್ದು. ಸೊ ಅಲ್ಲಿಂದ ಇವತ್ತು ಇಲ್ಲಿಗೆ ರೀಚ್ ಆಗಿದೆ. ಸೊ ಜನ ಎಲ್ಲ ನೋಡ್ತಾ ಇದ್ದಾರೆ, ತುಂಬ thanks.
ಮುಂದಿನ ಆಯ್ಕೆ ಯಾವ ಥರ ಕತೆ ಜಾಗ್ವಾರ್.
ನೋಡೋಣ ಸರ್, ನಾನು ಅವಾಗ ಇವಾಗಲೂ ಹೇಳಿದ್ನಲ್ಲ, ತುಂಬ ಕನ್ಫ್ಯೂಷನ್ಸ್ ಇದೆ. ಯಾಕಂದರೆ ಯೂಶಲಿ ಒಂದು ಸಕ್ಸಸ್ ಆದಮೇಲೆ ನೆಕ್ಸ್ಟು ಯಾವ ಕತೆ ಆಯ್ಕೆ ಮಾಡಬೇಕು ಅನ್ನೋದು ಯೂಶಲಿ ಎಂಥವ್ರಿಗಾದ್ರೂ ಒಂದು ಒಳಗಡೆ ಒಂದು ಆತಂಕ ಇರುತ್ತೆ. ಎಸ್, ಯೋಚನೆ ಮಾಡಿ ತೀರ್ಮಾನ ತೊಗೊತೀನಿ ನೀಟಾಗಿ.
ರಿಯಲ್ ಲೈಫ್ ಕಲ್ಯಾಣದ ಕಥೆ ಆಯ್ತು, ಅದು ಶುರುವಾದಾಗಿಂದ ರಿಯಲ್ ಲೈಫ್ ಕಲ್ಯಾಣದ ಬಗ್ಗೆ ಚರ್ಚೆ ಆಗ್ತಾ ಇದೆ, ಆ ಬಗ್ಗೆ ಏನಾದ್ರು?
ಯಾಕೆ ಗುರು ಬರ್ತಾ ಇದ್ದೀರಾ? ನೋಡೋಣ, ಎಲ್ಲ ಹಣೆ ಬರ ಯಾವಾಗ ಆಗ್ಬೇಕು ಅವಾಗ ಆಗುತ್ತೆ ಅಷ್ಟೆ.
ಆಕ್ಷನ್ ಆಯಿತು, ಫ್ಯಾಮಿಲಿ ಓರಿಯೆಂಟೆಡ್ ಆಯಿತು. ಸೊ ನೆಕ್ಸ್ಟ್ ಯಾವ ಥರ ಕಥೆ ಇರಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ನೋಡಿ, ನನ್ನ ಕತೆ ವಿಚಾರದಲ್ಲಿ ಇವತ್ತು ಪ್ರತಿಯೊಂದು ವರ್ಗದ ಜನತೆಗೂ ರೀಚ್ ಆಗಬೇಕು ಅಂತ ಸಿನಿಮಾ ಮಾಡ್ತಾ ಇದ್ದೀನಿ. ಕೇವಲ ಮಾಸಸ್ಗೊಂದೇ ಅಲ್ಲ, ಅಥವಾ ಬರೀ ಫ್ಯಾಮ್ಲೀಸ್ಗೊಂದೇ ಅಲ್ಲ, ಅಥವಾ ಮಕ್ಕಳಿಗೊಂದೇ ಅಲ್ಲ, ಪ್ರತಿಯೊಬ್ಬರು ಕೂತು ಸಿನಿಮಾ ನೋಡಬೇಕು. So that is what my intention is. So yes, ನೋಡೋಣ, ಕತೆ ನೆಕ್ಸ್ಟ್ ಹೇಳ್ತೀನಿ. ಎಸ್,
ಮಲ್ಟಿ ಸ್ಟಾರ್ ಸಿನಿಮಾ ಇಂಟ್ರೆಸ್ಟ್ ಇದೆಯಾ?
ಮಾಡಾಯ್ತಲ್ಲಮ್ಮ ಆಲ್ರೆಡಿ. ಆ್ಯಕ್ಚುಲಿ ಅದು ಎರಡನೇದು ರಿಲೀಸ್ ಆಗಬೇಕಾಗಿತ್ತು, ಈಗ ಮೂರನೇದು ಆಗ್ತಾ ಇದೆ. ಕುರುಕ್ಷೇತ್ರ ರಿಲೀಸ್ ಮಾಡಿಬಿಟ್ನಲ್ಲ ಮಲ್ಟಿ ಸ್ಟಾರರ್.
ಸರ್, ತಂದೆಯವರ ಆಸೆ ಅಂತೆ ಹಾಗೆ ನಿಮ್ಮ ಆಸೆ ಅಂತೆ ಸೀತಾರಾಮ ಕಲ್ಯಾಣಕ್ಕೆ ಇಡೀ ಕನ್ನಡದ ಟೆಕ್ನಿಷಿಯನ್ಸ್ಗಳನ್ನೇ ಹಾಕೊಂಡು ಸಿನಿಮಾ ಮಾಡಿರುವಂಥದ್ದು.
Yes yes
so ಅಂದ್ರೆ ನೋಡ್ತಾ ಇರೋರೆಲ್ಲ ಸಿನಿಮಾ ತೆಲುಗು ಮೂವಿಗೆ ಅಂದ್ರೆ ಅಷ್ಟು ರಿಚ್ ಆಗಿದೆ ಅನ್ನುವಂತ ರಿವ್ಯೂ ಅನ್ನ ಕೊಡ್ತಾ ಇದ್ದಾರೆ. ಸೊ ತೆಲುಗುಗೆ ಏನಾದ್ರೂ ಸಿನಿಮಾ ರೀಮೇಕ್ ಆಗುತ್ತಾ?
ರೀಮೇಕ್ ಆಗಲ್ಲ ಅಂದರೆ ಬಹುಶಃ ನಾನು ಡಬ್ ಮಾಡಿ ಅಲ್ಲಿ ರಿಲೀಸ್ ಮಾಡುವಂಥ ಸಾಧ್ಯತೆಗಳು ಇದೆ ಅಂತ ಅಂದ್ಕೊಂಡಿದ್ದೆ. ಬಟ್ ಏನಂದರೆ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ಕೂಡ ಏನು ಹೇಳಿದ್ರು, ನಮ್ಮ ಕನ್ನಡ ಇವತ್ತು ನಾವೇನು ಕನ್ನಡದಲ್ಲಿ ಮಾಡಿದ್ದೀವಿ, ಇದನ್ನೇ ಒಂದು ಮೂವತ್ತು ಸ್ಕ್ರೀನ್ಸಲ್ಲಿ ರಿಲೀಸ್ ಮಾಡೋಣ ಅಂತ ಹೇಳಿದ್ರು ಇವಾಗ ತಾನೇ ತಮಗೆ. ಸೊ ಬಹುಶಃ ಅದಕ್ಕೆ ಸ್ಟಿಕ್ ಆನ್ ಆಗ್ತೀನಿ ನಾನು. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂದರೆ, ಇವತ್ತು ನಾವು ಇಡೀ ಸೌತ್ ಇಂಡಸ್ಟ್ರಿಗೆ ರಿಲೀಸ್ ಮಾಡಬೇಕು ಅಂತ ಆದಾಗ ಯಾವ್ದಾದ್ರು ಸಿನಿಮಾ ಕತೆ ತುಂಬ ಯೂನಿವರ್ಸಲ್ ಆಗಿರಬೇಕು. That is very important, that is what I believe in. So ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಯೂನಿವರ್ಸಲ್ ಕತೆನ.
ಸರ್, ಲೈಕಾ ಅನ್ನೋ ಪ್ರೊಡಕ್ಷನ್ ತಮಿಳ್ನಲ್ಲಿ ಆರುನೂರು ಕೋಟಿ ಐದುನೂರು ಕೋಟಿ ಖರ್ಚು ಮಾಡಿದಾಗ ನಮಗೂ ಬರಬೇಕು, ನಮ್ಮ ಕನ್ನಡಕ್ಕೂ ಬರಬೇಕು ಅಂತ ಒಂದಷ್ಟು ಜನ ಹೇಳ್ತಾ ಇದ್ರು.
ನಿಜ
ಅವ್ರನ್ನ ಕರ್ಕೊ ಬರ್ತಾ ಇದ್ದೀರಿ, ಯಾವ ಥರ ಸಿನಿಮಾ ನೀವು ಬರ್ತಿದ್ದೀರಿ, ಏನು ಕತೆ?
ಎಲ್ಲ ನೋಡೋಣ, ಬಂದು ಮೀಟ್ ಮಾಡ್ಕೊಂಡು ಹೋದರು. ಇನ್ಫ್ಯಾಕ್ಟ್ ಟ್ರೇಲರ್ ಲಾಂಚಲ್ಲೂ ಕೂಡ ಅನೌನ್ಸ್ ಮಾಡಿದ್ರು, ಆ ಸಿನಿಮಾ ಮಾಡ್ತೀನಿ ನನಗೋಸ್ಕರ ಅಂತ. ಸುಭಾಷ್ ಅವರೇ ಬಂದಿದ್ರು, ಓನರು. I mean ಅವ್ರ ಜೊತೆ ಅಸೋಸಿಯೇಟ್ ಆಗಲಿಕ್ಕೆ I am very happy. I mean today's biggest production houses ಸೌತಲ್ಲಿ. So yes, definitely looking forward.
So ಒಂದ್ ವೇಳೆ ಆ ಸಂಸ್ಥೆ ಸಿನಿಮಾ ಮಾಡಿದ್ರೆ ಸರ್, ಇನ್ ಕೇಸ್ ತಮಿಳಲ್ಲಿ ಮಾಡ್ತೀರಲ್ಲ, ಕನ್ನಡದಲ್ಲಿ ಮಾಡಿ ಆ ಬೇರೆ ಲ್ಯಾಂಗ್ವೇಜಿಗೆ ಡಬ್ ಆಗ್ಬೋದು ಆ ಸಿನಿಮಾ?
ಪ್ರೊಡಕ್ಷನ್ ಹೌಸ್ ಅವ್ರದ್ದು ಸರ್, ಅವರೇ ಅವರೇ ಹೇಳಬೇಕು ಇದಕ್ಕೆ ಉತ್ತರ. ಬಹುಶಃ ನಾಲ್ಕು ಲ್ಯಾಂಗ್ವೇಜಲ್ಲೂ ಮಾಡ್ತಾರೆ ಸರ್ ಸೌತಲ್ಲಿ. ಸೊ ಯೂಶಲಿ ಅವ್ರು ನಾಲ್ಕು ಲ್ಯಾಂಗ್ವೇಜಲ್ಲಿ ಮಾಡ್ತಾರೆ. ಸೊ ಇದು ಕೂಡ ನಾಲ್ಕು ಲ್ಯಾಂಗ್ವೇಜಲ್ಲೇ ಮಾಡ್ತಾರೆ. ಇನ್ನು ಬೋ
ಓಕೆ, ಅದಕ್ಕೆ ಕತೆ ಡೈರೆಕ್ಟರ್ ಯಾರನ್ನಾದ್ರೂ ಏನಾದ್ರು ನಿಮ್ಗೆ ಮಾತಾಡಿರುವಂತ?
sir, it is very very premature. Dates finalise ಆಗಿದೆ ಅಷ್ಟೇ, ಬಟ್ ಕತೆ ಆದರೆ ಡೈರೆಕ್ಟರ್ ಇನ್ಯಾವುದೂ ಆಗಿಲ್ಲ.
ಸರ್, ಸಿನಿಮಾದ ಕತೆ ಮಾಡ್ಬೇಕಾದ್ರೆ ನೀವು ಕೂಡ ಕೈ ಜೋಡಿಸಿದ್ರಿ, ನಾನು ಕೂಡ ಅದ್ರಲ್ಲಿ ಇದ್ದೆ ಅಂತ ಹೇಳಿ. ಸೊ ಯಾವ ರೀತಿ ಇನ್ಪುಟ್ಸ್ ಅನ್ನ ತಗೊಳ್ತಾ ಇದ್ರಿ ಈ ಸಿನಿಮಾದ ಕಥೆಯನ್ನ ಮಾಡ್ಬೇಕಾದ್ರೆ, ಅಥವಾ ಬೇರೆ ಸಿನಿಮಾದ ಯಾವ್ದಾದ್ರು ಸ್ಫೂರ್ತಿಯನ್ನಾಗಿ ತಗೊಂಡು ಆತರ ಏನಾದ್ರು ಮಾಡಿದ್ರ?
ಹೌದು ಹೌದು. ವೆಲ್, ಡೆಫಿನೆಟ್ಲಿ ನಾವು ಸ್ಟಾರ್ಟಿಂಗಿಂದನೂ ಹೇಳ್ಕೊ ಬರ್ತಾ ಇದೀವಿ.
I mean ಮುಚ್ಚುಮರೆ ಏನಿಲ್ಲ. ಆ, ಈ ಒಂದು ಕತೆ ಬಂದು ಎಷ್ಟೋ ಹಲವಾರು ಕತೆಗಳ ಒಂದು ಹಲವಾರು ಸಿನಿಮಾಗಳ ಇನ್ಸ್ಪಿರೇಷನ್ ಅಂತ ಹೇಳ್ಕೊ ಬರ್ತಾ ಇದೀವಿ. ಖಂಡಿತವಾಗ್ಲೂ ಮುಚ್ಚುಮರೆ ಮಾಡಿಲ್ಲ ನಾವು ಅವತ್ತಿಂದನೂ. ಸೊ ಎಸ್, ಇವತ್ತು ಯಾವುದೇ ಒಂದು ಕತೆ ಆಯ್ಕೆ ಮಾಡಬೇಕಾದ್ರೂ ಎಲ್ಲರೂ they they would have been inspired from some movie or the other definitely. ಎಲ್ಲ ಒಂದು ಕಡೆ ನಿಮ್ಗೆ ಅನ್ಸ್ಬೋದು, ಯಾವುದೇ ಸಿನಿಮಾ ನೋಡಿದ್ರು ನಿಮಗೆ ಸಿ ಕತೆಗಳೇ ಇಲ್ಲಮ್ಮ. ಆ್ಯಕ್ಚುಲಿ ಟು ಬಿ ಆನೆಸ್ಟ್ ಒಂದು ಏಳೆಂಟು ಕತೆಗಳಿರ್ಬೇಕು. It everything revolves around, that's about it. ಇನ್ನೇನು ನೀವು ಹೊಸದಾಗಿ ಏನು ಸೃಷ್ಟಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅದರಲ್ಲೇ ಸ್ವಲ್ಪ ಸ್ಕ್ರೀನ್ ಪ್ಲೇ ಅದು ಇದು ವ್ಯತ್ಯಾಸಗಳಾಗುತ್ತೆ ಅಷ್ಟೆ.
ಟೈಟಲ್ಲೇ ಇಲ್ಲ, ನಿಮ್ಮ ಕತೆ ಹೋಗ್ತೀರಿ ನೀವು, ಟೈಟಲ್ಲೇ ಇಲ್ಲ.
ಆ? <laughs> ನಿಜ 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 ನಿಜ.
ನಿಮ್ ತಂದೆಯವ್ರ ಸಿನಿಮಾ ನಿರ್ಮಾಣ ಮಾಡಿದ್ರ, ನೀವು ನಟರಾಗಿದ್ದೀರಾ, ಬಯೋಪಿಕ್ ಸಿನಿಮಾಗಳು ಸಾಕಷ್ಟು ಬರುತ್ತೆ. ನಿಮ್ ತಾತ ಇಲ್ಲ ತಂದೆ ಸಿನಿಮಾ ಮುಂದಿನ ದಿನಗಳಲ್ಲಿ ಮಾಡೋ ಪ್ಲಾನ್ಸ್ ಏನಾದ್ರು ಇದೆಯಾ ಅಂತ biopic?
It's too early, it's too early. Definitely ಕನಸಿದೆ, ಯಾಕಂದರೆ ಬಹುಶಃ ಈಗ ಆಲ್ರೆಡಿ ನಾನು ರೆಗ್ಯುಲರ್ ಕಮರ್ಷಿಯಲ್ ಸ್ಕ್ರಿಪ್ಟ್ಸ್ ಮಾಡಿದ್ರೇ ಪೊಲಿಟಿಸೈಸ್ ಮಾಡ್ತಾ ಇದ್ದಾರೆ ಜನ. ಬಹುಶಃ ನನ್ನ ತಾತ ಅವರ ಬಯೋಪಿಕ್ ಮಾಡಿದ್ರೆ ಇನ್ನೂ ಹೇಟ್ರೆಡ್ನೆ ಸ್ಟಾರ್ಟ್ ಆಗ್ಬೋದು ನನ್ನ ಮೇಲೆ. ಸೊ ನೋಡೋಣ, I will think about it. <laughs>
ಸ್ವಲ್ಪ ದಿನ ಸುದ್ದಿ ಇತ್ತು, ಕುಮಾರ್ ಸ್ವಾಮಿ ಸರ್ದು ಸಿನಿಮಾ ಬರುತ್ತೆ, ಅವ್ರ ಬಯೋಪಿಕ್ ಜೀವನ ಚರಿತ್ರೆ ಬೇರೆಯವ್ರು ಮಾಡ್ತಾರೆ ಅಂತ ಸುದ್ದಿ ಇತ್ತು. ಅದ್ರ ಬಗ್ಗೆ
Well ಗೊತ್ತಿಲ್ಲ, ಬಹುಶಃ ಅದು ಹಂಗೆ ನಿಂತೋಯ್ತೇನೋ, ನನಗೆ ಗೊತ್ತಿಲ್ಲ.
ಮೂವಿ ಬಗ್ಗೆ ಡೈರೆಕ್ಟರ್.
ಅದ್ರಲ್ಲಿ ನಾನೇ ನಾನೇ ನಾನು ನಾನು ಇನ್ವಾಲ್ವ್ ಇರಲಿಲ್ಲಮ್ಮ. I don't know about it, I'm sorry.
ಒಂದು ರೀತಿ ಈ ಸಿನಿಮಾ ರೈತರಿಗೆ ಡೆಡಿಕೇಟ್ ಮಾಡಿರುವಂಥದ್ದು. ಸೊ ರೈತರಿಗೆ ಏನಾದರೂ ಸ್ಪೆಷಲ್ ಶೋ ಏನಾದರೂ ಮಾಡ್ತೀರಾ?
ಇದೆಲ್ಲ ಆ ಥರ ಏನು ಯೋಚನೆ ಮಾಡಿಲ್ಲ ಇನ್ನು. ಎಸ್, ರೈತರಿಗೋಸ್ಕರ ಡೆಡಿಕೇಟ್ ಮಾಡಿದ್ವಿ, ಒಂದಷ್ಟು ಸೋಷಿಯಲ್ ಎಲಿಮೆಂಟ್ಸ್ ಇಟ್ಕೊಂಡು ಸಿನಿಮಾ ಮಾಡಿದ್ವಿ. ಕಮರ್ಷಿಯಲ್ ಸಿನಿಮಾ ಒಂದು ಭಾಗ, ಆದರೆ ಎಲ್ಲ ಒಂದು ಕಡೆ ನಮಗೊಂದು ಜವಾಬ್ದಾರಿ ಇದೆ. ಸೊ ಎಸ್, ಸಮಾಜದಲ್ಲಿ ನಮ್ಮ ಕಡೆಯಿಂದ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಅನ್ನೋ ಒಂದು ಭಾವನೆ ಇಟ್ಕೊಂಡು ಇವತ್ತು ಚಿತ್ರರಂಗದಲ್ಲಿದ್ದೀನಿ. ಸೊ ಇದನ್ನು ಮುಂದುವರಿಸ್ತೀನಿ ಅಷ್ಟೇನಾ? Thank you boss, thank you, thank you.